ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಏನು ಕೊಟ್ಟಿದ್ವು ಅಂತ ಯೋಚನೆ ಮಾಡ್ತಿದ್ಯಾ ಅಕ್ಕ? ನಿನ್ನ ಕಾಲಿಗೆ ಏನೂ ರೋಗ ಇಲ್ಲ ಅಂತ ಗೊತ್ತಾದ ಮೇಲೆ ಸುಡೋ ಎಣ್ಣೆ ತಂದು ನಿನ್ನ ಕಾಲಿಗೆ ಸುರಿದಿದ್ದು. ಗುರುಗಳು ಬಂದಿದ್ರು ಗೊತ್ತಾ? ಅವ್ರು ಯಾವ ಗುರುಗಳೂ ಅಲ್ಲ, ಸರಿಯಾಗಿದ್ರು ಸರಿಯಾಗಿಲ್ಲ ಅಂತ ನಂಬಿಸಿರೋ ನಿನ್ನ ಕಾಲುಗಳಿದೆಯಲ್ಲ, ಅದಕ್ಕೆ ಸರಿಯಾಗಿ ಸೇವೆ ಮಾಡಬೇಕಿತ್ತು. ಹಾಗಾಗಿ ಅವ್ರ ಕೈಲಿ ಸರಿದಾರಿ ಸೇವೆ ಹೆಸರು ಹೇಳಿಸಿ ನಿನ್ನ ಕಾಲನ್ನು ಸರಿಯಾಗಿ ಹೊಡೆದಾಕಿತ್ತು. ನಿನ್ನ ಮುಖವಾಡನ ಕಿತ್ತು ಬಿಸಾಕೋದು ಒಂದು ನಿಮಿಷದ ಕೆಲಸ ಕಣೆ. ಆದರೆ ನಾನು ಮಾಡಿಲ್ಲ. ಯಾಕೆ ಹೇಳು? ಮನೆಯವ್ರ ಮನಸ್ಸಿಗೆ ನೋವಾಗುತ್ತೆ ಅಂತ. ಮನೆಯವರೆಲ್ಲರೂ ನೀನು ಬದಲಾಗಿದೆಯಾ ಅಂತ ನಂಬಿದ್ದಾರೆ. ಆದರೆ ನಿನ್ನ ಡೊಂಕಾದ ಬಾಲ ಇನ್ನೂ ನೆಟ್ಟಗಾಗಿಲ್ಲ ಅಂತ ಅವರಿಗೆ ಗೊತ್ತಾದರೆ ಮನೆ ಮನಸ್ಸುಗಳು ನೋವು ತಿನ್ನುತ್ತೆ ಅಂತ, ಮನೆ ಒಳ್ಳೆ ವಾತಾವರಣ ಹಾಳಾಗುತ್ತೆ ಅಂತ. ಅದೊಂದು ಕಾರಣಕ್ಕೆ ಮನೆಯಲ್ಲಿ ಯಾರಿಗೂ ಏನು ಹೇಳದೆ ಸುಮ್ಮನೆ ಇದ್ದೀನಿ. ರುಕ್ಕುನ ನೋಡಿ ಒಳ್ಳೆತನ ಏನು ಅಂತ ಕಲ್ತ್ಕೊ, ಇನ್ನು ಮುಂದೆ ಆದರೂ ನೆಟ್ಟಗೆ ಬದುಕೋದನ್ನು ಕಲ್ತ್ಕೊ ಅಂತ ಚಾರು ಹೋಗುವಾಗ ವೈಶಾಖ ಚಿಟಿಕೆ ಹೊಡೆದು ಬದುಕಲ್ಲ ಅಂದರೆ ಅಂತಾಳೆ. ಈಚೆ ಜಾನಕಿ ಚಾರು ಫೋಟೋ ಒಡೆದೋಗಿರೋದನ್ನು ನೋಡಿ, ಅಯ್ಯೋ ದೇವರೇ, ಚಾರು ಫೋಟೋ ಒಡೆದು ಹೋಗಿದೆಯಲ್ಲ, ಅಯ್ಯೋ ಭಗವಂತ, ಅದು ಹಬ್ಬದ ದಿನಾನೇ ಏನಾದರೂ ಅಪಶಕುನ ಸೂಚನೆನಾ ಅಂತಾರೆ. ಆಗ ಕೋದಂಡ ಬಂದು ಏನಾಯ್ತಮ್ಮ ಅಂತ ಕೇಳ್ತಾನೆ. ನಮ್ಮ ಚಾರು ಫೋಟೋ ಬಿದ್ದು ಒಡೆದು ಹೋಗಿದೆ ಕಣೋ ಅಂತಾರೆ ಜಾನಕಿ. ಯಾವುದರ ಕೆಟ್ಟ ಸೂಚನೆ ಅಮ್ಮ, ಹಿಂದೆ ಇದೇ ತರಹ ಫೋಟೋ ಒಡೆದು ಹೋದಾಗ ಒಂದು ಪ್ರಾಣನೇ ಹೋಗಿತ್ತು ಅಂತಾನೆ ಕೋದಂಡ. ಏನು ಹೇಳ್ತಿದ್ಯಾ ಅಂತಾರೆ ಜಾನಕಿ. ಹಿಂದೆ ಒಂದು ಸಂಕ್ರಾಂತಿ ರಾತ್ರಿ ನಾವೆಲ್ಲರೂ ಕೂತ್ಕೊಂಡಿದ್ದಾಗ ಗೋಡೆ ಮೇಲಿಂದ ಅಪರ್ಣ ಫೋಟೋ ಬಿದ್ದು ಒಡೆದೋಗಿತ್ತು. ಅದಾದ ಮಾರನೇ ವರ್ಷನೇ ಅಪರ್ಣ ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ಲು. ಈ ಫೋಟೋ ಒಡೆದು ಹೋಗಿರದೆ ನೋಡಿದರೆ ಅಂತಾನೆ ಕೋದಂಡ. ಕಂದ ಸುಮ್ಮನಿರೋ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಬೇಕು ಅಂತಾರೆ ಜಾನಕಿ. ಹಿಂದೆ ಆಗಿರೋ ಕಹಿ ಘಟನೆ ಮತ್ತೆ ಈ ಮನೆಯಲ್ಲಿ ಮರುಕಳಿಸದೇ ಇರಲಿ ಅಂತ ಕೋದಂಡ ಹೋಗ್ತಾನೆ. ಈಚೆ ವೈಶಾಖ, ಹೌದು ಕಣೆ, ನಾನು ಬದಲಾಗಲ್ಲ, ನೀನು ಹೇಳಿದಾಗೆ ನಾನು ಬದುಕೋದು ಇಲ್ಲ, ನಾನು ಮಾಡಿರೋದು ಅಷ್ಟು ನಿನಗೆ ನೆನಪಿದೆ ಅಂತ ಅಂದಾಗ ನೀನು ಕೊಟ್ಟಿರೋ ಪ್ರತಿಯೊಂದು ಏಟು ನನಗೆ ನೆನಪಿರಬೇಕಲ್ವಾ, ಅದನ್ನು ಬಡ್ಡಿ ಸಮೇತ ಲೆಕ್ಕ ಚುಕ್ತಾ ಮಾಡಬೇಕಲ್ವಾ, ಅದಕ್ಕೆ ನನ್ನ ನಡೆ ಆ ಕಡೆ ಅಂತಾಳೆ. ಗೊತ್ತು ಕಣೆ, ನಿಂದು ಎಮ್ಮೆ ಚರ್ಮ ಸ್ವಲ್ಪ ಜಾಸ್ತಿನೇ ಗಟ್ಟಿ ಅಂತ, ಅದಕ್ಕೂ ನೋವಾಗೋ ಹಾಗೆ ಬಡಿಯೋಕೆ ಈ ಚಾರುಗೆ ಚೆನ್ನಾಗಿ ಬರುತ್ತೆ, ಏನಾದರೂ ಡೌಟ್ ಇದ್ದರೆ ನಿನ್ನ ಕಾಲು ಮುಟ್ಟಿ ನೋಡ್ಕೊ, ಇವಾಗಲೂ ಚುಮ್ ಅಂತಿರುತ್ತೆ. ತಿದ್ದಿ ಹೇಳಿ ಆಯಿತು, ಬುದ್ಧಿ ಹೇಳಿ ಆಯಿತು, ಆವಾಗಲೂ ಬದಲಾಗದೇ ಇದ್ದರೆ ಬಡ್ದು ಹೇಳಬೇಕು ಅನ್ನೋದು ತಾನೇ ಶಾಸ್ತ್ರ. ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆ ಪೆಟ್ಟು, ಇದೇ ತಾನೇ ಗಾದೆ. ನಿನ್ನನ್ನು ಈ ಮನೆಗೆ ತಕ್ಕ ಸೊಸೆಯಾಗಿ ಮಾಡೇ ಮಾಡ್ತೀನಿ ಅಂತಾಳೆ ಚಾರು. ಅಲ್ಲ ಕಣೆ, ತುಂಬ ದೊಡ್ಡ ಕನಸು ಕಾಣ್ತಿದ್ಯಾ ಅನಿಸ್ತಿಲ್ವಾ ನಿನಗೆ ಅಂತಾಳೆ ವೈಶಾಖ. ಚಿಕ್ಕ ಕನಸು, ನಿನ್ನ ಮನಸ್ಸಲ್ಲಿರೋ ಕೊಳೆನ ಕಿತ್ತು ಬಿಸಾಕಿದರೆ ಈ ಮನೆಗೆ ತಕ್ಕ ಸೊಸೆ ಆಗ್ತೀಯಾ ಅಂತಾಳೆ ಚಾರು. ನೀನು ಈ ಮನೇನ ಒಂದು ಮಾಡಬೇಕು ಅಂತಿದ್ಯಾ, ಆದರೆ ನಾನು ಮನೆಯೊಂದು ಮೂರು ಬಾಗಿಲು ಮಾಡಬೇಕು ಇದ್ದೀನಿ ಅಂತಾಳೆ ವೈಶಾಖ. ನಾನಾ ನೀನ ನೋಡೇ ಬಿಡೋಣ ಅಂತಾಳೆ ಚಾರು. ಈಚೆ ಜಾನಕಿ ಚಾರು ಫೋಟೋನ ಹಿಡ್ಕೊಂಡು ಅಳ್ತಾ ಇರುವಾಗ ರಾಮಾಚಾರಿ ಬಂದು, ಏನಮ್ಮ ಏನಾಯಿತು, ಫೋಟೋ ಒಡೆದೋಗಿದೆ ಅಮ್ಮ, ಯಾಕೆ ಅಳ್ತಿದ್ಯಾ, ಫೋಟೋ ಒಡೆದೋಯ್ತು ಅಂತ ನಾ ಗಾಳಿಗೆ ಬಿದ್ದಿರೋದು ಅಂತಾನೆ ರಾಮಾಚಾರಿ. ಆಗ ಜಾನಕಿ, ಅಪರ್ಣ ಫೋಟೋ ಸಂಕ್ರಾಂತಿ ದಿನ ಬಿದ್ದು ಒಡೆದು ಹೋಗಿದ್ದು. ಆಮೇಲೆ ಅವಳು ನಮ್ಮಿಂದ ದೂರ ಆಗಿದ್ಲು ಕಣೋ. ಈ ವಿಚಾರ ಕೋದಂಡ ಹೇಳ್ದಾಗಿಂದ ನನಗೆ ಯಾಕೋ ಭಯ ಆಗ್ತಿದೆ ಕಣಪ್ಪ. ಅವತ್ತು ಅಪರ್ಣ ಫೋಟೋ ಅದಾಗದೇ ಬಿದ್ದು ಒಡೆದು ಹೋಗಿತ್ತು. ಆದರೆ ಈ ಫೋಟೋನ ಯಾರೋ ಎಸ್ದಿದ್ದಾರೆ ಅನಿಸುತ್ತೆ ಅಂತಾರೆ ಜಾನಕಿ. ಆ ಕೆಟ್ಟ ಮನಸ್ಸು ಯಾರಿಗಿದೆ ಅಮ್ಮ ಈ ಮನೆಯಲ್ಲಿ ಅಂತಾನೆ ರಾಮಾಚಾರಿ. ರಾಮಾಚಾರಿ, ಈ ಮನೆಯಲ್ಲಿ ನಮಗೆ ಗೊತ್ತಿಲ್ಲದೆ ಏನಾದರೂ ನಡೀತಿದ್ಯಾ ಅಂತಾರೆ ಜಾನಕಿ. ಸುಮ್ಮನೆ ಯೋಚನೆ ಮಾಡಬೇಡ, ಕಲ್ಪನೆಗಳು ಹೆದರಿಸುವಷ್ಟು ವಾಸ್ತವಗಳು ಹೆದರಿಸೋಲ್ಲ. ಇಲ್ಲಿ ಆಗಿರೋ ವಿಷಯನ ಯಾರಿಗೂ ಹೇಳಬೇಡ. ಈ ಮನೆಯವರಿಗೆ ಏನೂ ಆಗಲ್ಲ, ನಾನಿದ್ದೀನಲ್ಲಮ್ಮ. ಈ ಫೋಟೋಗೆ ನಾನೇ ಫ್ರೇಮ್ ಹಾಕಿಸ್ತೀನಿ, ಹೋಗು ದೇವ್ರ ಪೂಜೆಗೆ ಸಿದ್ಧತೆ ಮಾಡು ಅಂತಾನೆ ರಾಮಾಚಾರಿ. ಅಮ್ಮ ಹೋಗ್ತಾರೆ. ಅವತ್ತು ಪಂಚಾಂಗ ನೋಡಿದಾಗ ಏನೋ ಸಮಸ್ಯೆ ಇದೆ ಅನ್ನೋ ಥರ ಕಾಣಿಸ್ತಿತ್ತು. ಈಗ ನೋಡಿದರೆ ಹೀಗೆ. ಅಮ್ಮ ಹೇಳಿದ ಹಾಗೆ ನಮಗೆ ಗೊತ್ತಿಲ್ಲದೆ ಏನಾದರೂ ನಡೀತಿದ್ಯಾ, ಚಾರು ಮೇಡಮ್ಗೆ ಏನಾದರೂ ಅಪಾಯ ಇದೆಯಾ ಅಂತ ರಾಮಾಚಾರಿ ಯೋಚನೆ ಮಾಡ್ತಾನೆ. ಈಚೆ ರುಕ್ಕು ವೈಶಾಖ ಹತ್ರ, ಅಂದರೆ ಎಲ್ಲ ಗೊತ್ತಿದ್ದು ಇಷ್ಟು ದಿನ ನಾಟಕ ಆಡಿದ್ಲ ಅಂತಾಳೆ. ಹೌದು ಕಣೆ, ನಾನು ಇಷ್ಟು ದಿನ ಮಾಡ್ತಿದ್ದಿದ್ದು ನಾಟಕ ಅಂತ ಅವಳಿಗೆ ಪಿನ್ ಟು ಪಿನ್ ಗೊತ್ತಾಗಿದೆ ಅಂತಾಳೆ ವೈಶಾಖ. ಅಕ್ಕ, ನನ್ನ ಮೇಲೇನೂ ಅನುಮಾನ ಬಂದಿಲ್ಲ ತಾನೇ ಅಂತಾಳೆ ರುಕ್ಕು. ಗೊತ್ತಿದ್ದಿದ್ರೆ ನಿನ್ನ ಸುಮ್ಮನೆ ಬಿಡ್ತಿದ್ಲ ಅಂತಾಳೆ ವೈಶಾಖ. ಅವಳು ನಿನ್ನ ಬಗ್ಗೆ ಮನೆಯವರಿಗೆ ಹೇಳಿದರೆ ಏನು ಮಾಡೋದು ಅಂತಾಳೆ ರುಕ್ಕು. ಹೇಳಲ್ಲ ಕಣೆ, ನನ್ನನ್ನೇ ಬದಲಾಯಿಸ್ತಾಳಂತೆ, ನಾನು ಬದಲಾಗಲ್ಲ ಅಂತ ಮನೆಯವರಿಗೆ ಗೊತ್ತಾದರೆ ಮನೆಯವರು ಸಂತೋಷ ಹಾಳಾಗುತ್ತೆ ಅಂತ ಅಂತಾಳೆ ವೈಶಾಖ. ಮುಂದೆ ಒಂದಿನ ಅವಳು ಹೇಳಿದರೆ ಅಂತಾಳೆ ರುಕ್ಕು. ಹೇಳಲ್ಲ ಕಣೆ, ಹಾಗೆ ನಾನು ವ್ಯವಸ್ಥೆ ಮಾಡಿದ್ದೀನಿ ಅಂತಾಳೆ ವೈಶಾಖ. ಏನು ಮಾಡಿದ್ಯಾ ಅಂತಾಳೆ ರುಕ್ಕು. ಊರು ದೇವಸ್ಥಾನ ಕಾಯೋ ಸೂತ್ರಪಾಲಕರು ಅನ್ನೋ ಒಂದು ಗುಂಪಿದೆ. ಆ ಗುಂಪು ವಿಚಿತ್ರವಾದ ವೇಷಗಳನ್ನು ಹಾಕ್ಕೊಂಡು ಅಗ್ರಹಾರದಲ್ಲಿರೋ ಎಲ್ಲ ಮನೆಗಳಿಗೂ ಬರ್ತಾರೆ. ಬಂದು ಹಾಡು ಕುಣಿತ ಎಲ್ಲ ಮಾಡ್ತಾರೆ. ಹಾಗೆ ಬಂದವರಲ್ಲಿ ಒಬ್ಬರ ಮೇಲೆ ದೇವರು ಬರುತ್ತೆ. ಆದರೆ ಈ ಮನೆಗೆ ಬರ್ತಾರಲ್ಲ ಅವ್ರ ಮೈ ಮೇಲೆ ದೇವ್ರು ಬರಲ್ಲ, ದೆವ್ವ ಬರುತ್ತೆ. ಬಂದ ದೆವ್ವ ಚಾಟಿಯಿಂದ ಚಾರುಗೆ ಸರಿಯಾಗಿ ಹೊಡೆಯುತ್ತೆ. ಮನೆ ಮುಂದೆ ಉರಿತಿರೋ ಬೆಂಕಿಗೆ ಅವಳನ್ನು ತಳ್ಳಿಬಿಡುತ್ತೆ. ಬೆಂಕಿಗೆ ಬಿದ್ದವಳನ್ನು ಯಾರಾದರೂ ಬಂದು ಕಾಪಾಡ್ತಾರೆ. ಆದರೆ ಅಷ್ಟರಲ್ಲಿ ಅವಳ ಬಾಡಿ ಅರ್ಧ ಬೆಂದು ಹೋಗಿರುತ್ತೆ. ಇದೇ ನಾನು ಅವಳಿಗೆ ಕೊಡೋ ಶಿಕ್ಷೆ ಅಂತಾಳೆ ವೈಶಾಖ. ಇದೆಲ್ಲ ಹೇಗೆ ಸಾಧ್ಯ ಅಕ್ಕ ಅಂತಾಳೆ ರುಕ್ಕು. ಇದೆಲ್ಲ ನನ್ನ ಜೈಲ್ ಪಾರ್ಟ್ನರ್ ಮಾಡಿರೋ ಪ್ಲ್ಯಾನ್. ಇಲ್ಲಿಗೆ ಬರೋರು ನಿಜವಾದ ಸೂತ್ರಪಾಲಕರಲ್ಲ, ಆ ಚಾರು ಪಾಲಿನ ಯಮಕಿಂಕರರು. ಇವತ್ತು ರಾತ್ರಿ ಆ ಚಾರು ಅರ್ಧ ಬೇಯೋದನ್ನು ನೋಡೋದಕ್ಕೆ ರೆಡಿಯಾಗಿರು ಅಂತಾಳೆ ವೈಶಾಖ. ಈಚೆ ಚಾರು ಕೂತ್ಕೊಂಡು ಕೆಲಸ ಮಾಡ್ತಿರುವಾಗ ರಾಮಾಚಾರಿ, ಮೇಡಮ್ ನೀವು ಸ್ವಲ್ಪ ಹುಷಾರಾಗಿರಿ ಅಂತಾನೆ. ಯಾಕೆ ರಾಮಾಚಾರಿ ಹಾಗೆ ಹೇಳ್ತಿದ್ಯಾ ಅಂತಾಳೆ ಚಾರು. ಅದು ನಿಮ್ಮ ಫೋಟೋ ಬಿದ್ದು ಒಡೆದೋಯ್ತಂತೆ, ಅಮ್ಮ ಗಾಬರಿ ಆದರು ಅಂತಾನೆ ರಾಮಾಚಾರಿ. ಗಾಳಿಗೆ ಬಿದ್ದಿರತ್ತೆ ರಾಮಾಚಾರಿ ಅಂತಾಳೆ ಚಾರು. ಗಾಳಿಗೆ ಬಿದ್ದಿರ್ಬೋದು, ಆದರೆ ಯಾವ ಗಳಿಗೆಲಿ ಬಿದ್ದಿರುತ್ತೆ ಅನ್ನೋದು ಮುಖ್ಯ ಆಗತ್ತಲ್ವಾ? ಈ ತರಹ ಆಗೋದು ಪ್ರಕೃತಿ ಮುಂದೆ ಏನೋ ಆಗುತ್ತೆ ಅನ್ನೋ ಮುನ್ಸೂಚನೆ ಕೊಡುವಾಗ ಮಾತ್ರ. ಧೈರ್ಯವಾಗಿರಿ, ನೀವು ಏನು ಬೇಕಿದ್ರೂ ಮಾಡಿ, ಜಾಸ್ತಿ ನನ್ನ ಜೊತೆನೇ ಇರಿ, ನನ್ನ ಬಿಟ್ಟು ಎಲ್ಲೂ ಹೋಗಬೇಡಿ ಅಂತಾನೆ ರಾಮಾಚಾರಿ. ಅಂದರೆ ನಿನ್ನ ಹೀಗೆ ತಬ್ಕೊಂಡಿರಲ್ಲ ಅಂತಾಳೆ ಚಾರು. ಈಗ ಕೆಲಸ ಮಾಡ್ತಿದ್ದೀರಾ ತಾನೇ, ಮಾಡಿ ಅಂತ ರಾಮಾಚಾರಿ ಹೋಗ್ತಾನೆ. ಹೌದು ರಾಮಾಚಾರಿ, ಸಮಸ್ಯೆ ಬಂದರೂ ವೈಶಾಖ ಅಕ್ಕ ಕಡೆಯಿಂದ ಬರುತ್ತೆ ಅಂತಾಳೆ ಚಾರು.
ರಾತ್ರಿ ಮನೆಗೆ ವೈಶಾಖ ಕರೆದಿರೋ ಸೂತ್ರಪಾಲಕರು ಬರ್ತಾರೆ. ವೈಶಾಖ ಬಂದು ನೋಡಿ ರುಕ್ಕುಗೆ ಅವರನ್ನು ತೋರಿಸ್ತಾಳೆ. ಯಾರಕ್ಕ ಅವರು ಅಂತಾಳೆ ರುಕ್ಕು. ಎಲ್ಲರ ಪಾಲಿಗೆ ಸೂತ್ರಪಾಲಕರು, ಆದರೆ ನಾನು ಪ್ಲಾನ್ ಮಾಡಿರೋ ಕಾರ್ಕೋಟಕರು ಚಾರು ಪಾಲಿಗೆ ಯಮ ಕಿಂಕಕರು ಅಂತಾಳೆ ವೈಶಾಖ. ಹಾಗಾದರೆ ಚಾರುನ ಕೂಡಲೇ ಬೆಂಕಿಗೆ ಹಾಕ್ತಾರಾ ಅಂತಾಳೆ ರುಕ್ಕು. ಇಲ್ಲ ಕಣೆ, ಅವರಿಗೆ ಚಾರು ಯಾರು ಅಂತಲೇ ಗೊತ್ತಿಲ್ಲ. ನಾಲ್ಗೆ ಹೊರಗೆ ಹಾಕ್ತಾನಲ್ಲ ಅವನ ಹತ್ರ ನೀನು ಹೋಗಿ ಚಾರು ಯಾರು ಅಂತ ತೋರಿಸಬೇಕು, ಚಾಟಿನಲ್ಲಿ ಅವಳನ್ನು ಹಿಗ್ಗಾಮುಗ್ಗಾ ಹೊಡೆದು ಬೆಂಕಿಗೆ ತಳ್ಳಬೇಕು ಅಂತ ಹೇಳಬೇಕು ಅಂತಾಳೆ ವೈಶಾಖ. ಸರಿ ಅಕ್ಕ ಅಂತ ರುಕ್ಕು ಹೊರಡ್ತಾಳೆ. ಈಚೆ ಜಾನಕಿ ಚಾರುನ ಕರೆದು ದೇವ್ರ ಕೋಣೆಯಲ್ಲಿ ಕಲಶ ಇದೆ, ಅದನ್ನು ಹೊತ್ಕೊಂಡು ಬಾರಮ್ಮ ಅಂತಾರೆ. ಅದನ್ನು ಕೇಳಿಸ್ಕೊಂಡ ರುಕ್ಕು, ಕಲಶ ಹೊತ್ಕೊಂಡು ಬರ್ತಿದ್ಯಾ, ನನಗೆ ಸಿಗ್ನಲ್ ಕೊಡೋದಕ್ಕೆ ಈಸಿ ಆಯಿತು ಅಂತ ಆ ಜನರ ಹತ್ರ ಹೋಗಿ ಒಬ್ಬಳು ಕಲಶ ಎತ್ಕೊಂಡು ಬರ್ತಾಳೆ. ಅವಳಿಗೆ ಚಾಟಿಲಿ ಸರಿಯಾಗಿ ಹೊಡಿಬೇಕು, ನಂತರ ಅವಳನ್ನು ಬೆಂಕಿಗೆ ದೂಡಿ ನೀವೆಲ್ಲ ಓಡಿ ಹೋಗಿಬಿಡಿ, ಯಾರಂತ ಗೊತ್ತಾಯ್ತಾ ಅಂತಾಳೆ ರುಕ್ಕು. ಹಾಂ, ತಲೆ ಮೇಲೆ ಕಲಶ ಹೊತ್ತು ಬರ್ತಾರಲ್ಲ ಅವರು ಅಂತಾರೆ ಜನ. ಈಚೆ ಕೋದಂಡ ಬಂದು, ಅಮ್ಮ ಈ ಮನೆಗೆ ಹಿರಿ ಸೊಸೆ ಯಾರಮ್ಮ ಅಂತಾನೆ. ವೈಶಾಖ ಅಂತಾರೆ ಜಾನಕಿ. ಈ ಮನೆ ಹಿರಿ ಸೊಸೆ ತಾನೇ ಕಲಶ ಹೊರಬೇಕಾಗಿರೋದು ಅಂತಾನೆ ಕೋದಂಡ. ಆಯ್ತಪ್ಪ ಅಂತಾರೆ ಜಾನಕಿ. ಅದನ್ನು ಕೇಳಿಸ್ಕೊಂಡ ವೈಶಾಖ ನಗ್ತಾ, ಗೊತ್ತಾಯ್ತಲ್ಲ ಈ ಮನೆಗೆ ಯಾರು ಮುಖ್ಯ ಅಂತ ಅಂತ ಯೋಚನೆ ಮಾಡ್ತಾಳೆ. ವೈಶಾಖ ಬಾ ಇಲ್ಲಿ ಅಂತಾನೆ ಕೋದಂಡ. ವೈಶಾಖ ಬರ್ತಾಳೆ. ಚಾರು ಕಲಶನ ವೈಶಾಖಗೆ ಕೊಡು ಅಂತಾರೆ ಜಾನಕಿ. ಸರಿ ಅತ್ತೆಮ್ಮ ಅಂತ ಚಾರು ಕಲಶನ ವೈಶಾಖಗೆ ಕೊಡ್ತಾಳೆ. ಈಚೆ ಕೋದಂಡ ರಾಮಾಚಾರಿ ಕಲಶ ತಗೊಂಡು ಬರ್ತಿದ್ದಾನೆ. ಪೂಜೆಗೆ ರೆಡಿನಾ ಅಂತಾನೆ. ಹೌದಣ್ಣ ಅಂತಾನೆ ರಾಮಾಚಾರಿ. ಈಚೆ ವೈಶಾಖ ಕರ್ಸಿರೋ ಕಲಶ ಹೊತ್ಕೊಂಡು ಬರೋರನ್ನು ಕಾಯ್ತಿರ್ತಾರೆ. ಆಗ ವೈಶಾಖ ಕಲಶ ಹೊತ್ಕೊಂಡು ಬರ್ತಾಳೆ. ಅಣ್ಣ ಬಂದ್ಲು ಅಂತಾರೆ ಕಾರ್ಕೋಟಕರು. ಇವಳನ್ನು ಹೊಡೆದು ಬೆಂಕಿಗೆ ನೂಕಬೇಕು, ಟೈಮ್ ಬರೋ ತನಕ ಕಾಯೋಣ ಅಂತಾರೆ. ನಂತರ ವೈಶಾಖ ಕಲಶನ ಪೂಜೆ ಮಾಡುವಲ್ಲಿ ಇಡ್ತಾಳೆ. ಕೋದಂಡ ಆರತಿ ಮಾಡ್ತಾನೆ. ಆಗ ಚಾರು ಅಲ್ಲಿಗೆ ಬಂದಿರೋರನ್ನು ನೋಡಿ, ರಾಮಾಚಾರಿ ಇವ್ರ ವೇಷಭೂಷಣ ಆಚರಣೆ ವಿಚಿತ್ರವಾಗಿದೆ, ಇಂತಹ ಆಚರಣೆ ನಾನು ಯಾವತ್ತೂ ನೋಡಿಲ್ಲ ಕೇಳಲಿಲ್ಲ, ಏನಿದ್ರ ಉದ್ದೇಶ ಅಂತಾಳೆ. ಎಲ್ಲನೂ ಸರಿಯಾಗಿ ಈಗಲೇ ಕೇಳಿ ತಿಳ್ಕೊ, ಆಮೇಲೆ ಕೇಳೋಕೆ ನೀನೇ ಇರಲ್ಲ ಅಂತ ಯೋಚನೆ ಮಾಡ್ತಾಳೆ ವೈಶಾಖ. ಕೋದಂಡ ಬಂದಿರೋ ವಿಚಿತ್ರ ಜನರಿಗೆ ಮಂಗಳಾರತಿನ ಕೊಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.